ಗಂಗಾ, ಏ ಗಂಗಾ, ರಾಜು, ಸತೀಶ, ಗಂಗಾ.
ಓ, ಈಗ ಬಂದ್ರಾ?
ಹೌದು ಗಂಗಾ, ಈಗಲೇ ಬಂದೆ. ರಾಜು, ಸತೀಶ ಇಲ್ಲವೇ?
ಇನ್ನೂ ಬಂದಿಲ್ಲ ರೀ, ಅಡಿಗೆ ಮಾಡ್ತಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ.
ಹಾ, ಮತ್ತೇನು ರಾಣಿಯವರು, ಏನ್ ಸಮಾಚಾರ?
ಸಮಾಚಾರ ಏನಿಲ್ಲ ರೀ, ನಿಮ್ಮ ಶ್ರಮದ ಬಲದಿಂದ ನನಗೇನ್ರಿ ಕೊರತೆ? ಕಷ್ಟದ ದಿನಗಳಲ್ಲಿಯೇ ತುಂಬಾ ಚೆನ್ನಾಗಿ ಬಾಳಿದವರು ನಾವು. ಇನ್ನು ಇವಾಗಂದ್ರೆ ಏನು, ಸಂತೋಷದ ದಿನಗಳೇ ಆರಂಭವಾಗಿವೆ.
ಗಂಗಾ, ಸುಖ ದುಃಖಗಳು ಒಂದು ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ. ಬಡತನ ಸಿರಿತನ ಮಧ್ಯಾಹ್ನದ ಬಿಸಿಲು ಇದ್ದ ಹಾಗೆ. ಆ ದೇವರು ನಡೆಸಿದಂತೆ ನಡೆಯುವುದು ನಮ್ಮ ಕರ್ತವ್ಯ. ನಾವು ಪಾತ್ರಧಾರಿಗಳು ಅಷ್ಟೇ, ಆ ಭಗವಂತನೇ ಸೂತ್ರಧಾರಿ.
ಮಾತ್ನಲ್ಲಿ ನಿಮ್ಮನ್ ಗೆಲ್ಲೋಕ್ಕಾಗತ್ತಾ?
ಪ್ರೀತಿಯಲ್ಲಿ ನಿಮ್ಮನ್ನು ಗೆಲ್ಲಕ್ಕಾಗತ್ತಾ?
ಏನ್ರಿ ನೀವು ಇಂಥ ಹೊತ್ನಲ್ಲಿ ಪ್ರೀತಿ ಗೀತಿ ಅಂತ ಇದ್ದೀರಲ್ಲ, ನಿಮಗೆ ಹೊತ್ತು ಗೊತ್ತು ಏನೂ ಇಲ್ವಾ?
ಗಂಗಾ, ಪ್ರೀತಿಸಲು ವಯಸ್ಸು ಮುಖ್ಯವಲ್ಲ ಅಂದ ಮೇಲೆ ಸಮಯ ಯಾವ ಲೆಕ್ಕ? ಈ ಸಂತೋಷದ ಸಮಯದಲ್ಲಿ ನನ್ನೊಂದಿಗೆ ಹಾಡುಬಾರೇ ಒಂದು ಪ್ರೇಮದ ಗೀತೆಯನ್ನು.
ನೀವು ನನ್ನ ಯಜಮಾನ್ರು, ನೀವು ಕೇಳೋದ್ ಹೆಚ್ಚ, ನಾನು ಹಾಡೋದ್ ಹೆಚ್ಚ.
ಸಂಜೆಗೆ ಹಿತವಾದ ತಂಗಳಿಗೆ ನಲ್ಲಗೆ ಮೃದುವಾದ ಬಿಗಿಯ ಪೂಜೆ ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಸಂಜೆಗೆ ಹಿತವಾದ ತಂಗಳಿಗೆ ನಲ್ಲಗೆ ಮೃದುವಾದ ಬಿಗಿಯ ಪೂಗೆ, ಸಂಜೆಗೆ ಹಿತವಾದ ತಂಗಳಿಗೆ ನಲ್ಲಗೆ ಮೃದುವಾದ ಬಿಗಿಯ ಪುಗೆ, ಹಿತವಾಗಿ ಚೋಕಿದಾಗ ಕಣ್ಣೆರಡು ಕೂಡಿದಾಗ.
ಹಿತವಾಗಿ ಚೌಕಿದಾಗ ಕಣ್ಣೆರಡು ಕೂಡಿದ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಓ ಹಿತವಾದ ತಂಗಳಿಗೆ ಮೆಲ್ಲೆಯ ಮೃದುವಾದ ಬಿಗಿಯಪ್ಪುಗೆ. ನದಿಯ ಕಡಲು ಸೇರುವಾಸೆ, ಕಡಲು ಮೂಡು ತುಂಬಿಸುವಾಸೆ. ನದಿಯ ಕಡಲು ಸೇರುವಾಸೆ, ಮೂಡು ಕವಿಯ ತುಂಬಿಸುವಾಸೆ, ಮೂಡು ಉದುಕಿ ತುಂಬುವಾಸೆ, ತುಂಬಿ ಮದವ ಹೀರುವಾಸೆ, ಮೂಡು ಕೊಯ್ಯ ತುಂಬಿಸುವಾಸೆ, ತುಂಬಿ ಮದವ ಹಿಂದು. ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ. ಓ.
ಸಂಜೆಯ ಹಿತವಾದ ತಂಗಾಳಿಲಿ ನಲ್ಲದ ಮನಸ್ಸನ್ನು ಈ ತಂದಿರಿ. ಸಂಜೆಯ ಹಿತವಾದ ತಂಗಾಳಿಲಿ ನಲ್ಲದ ಮನಸ್ಸನ್ನು ಈ ತಂದಿರಿ.
ನದಿಗೆ ಕಡಲು ಸೇರುವಾಸೆ, ನದಿಯ ಮೂಡು ತುಂಬಿಸುವಾಸೆ. ನದಿಯ ಕಡಲು ಸೇರುವಾಸೆ, ನದಿಯ ಮೂಡು ತುಂಬಿಸುವಾಸೆ, ಮೂಡ ನದಿಯ ತುಂಬಿಸುವಾಸೆ, ತುಂಬಿ ಮಗವ ಹೀರುವಾಸೆ, ಮೂಡ ನದಿಯ ತುಂಬಿಸುವಾಸೆ, ತುಂಬಿ ಮದವ ಹೀರುವಾಸೆ. ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ. ಓ.
ಸಂಜೆಯ ಹಿತವಾದ ತಂಗಾಳಿಲಿ ನಲ್ಲನ ನುಡಿಸನ್ನು ಕಾಣಿನಿ. ಸಂಜೆಯ ಹಿತವಾದ ತಂಗಾಳಿಲಿ ನಲ್ಲನ ಮನಸ್ಸನ್ನು ನೀ.
ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದ ಪ್ರೇಮಾಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಏ ಹೇ ಹೇ, ಲಾ ಲಾ ಲಾ, ಲಾ ಲಾ ಲಾ. ಏ ಹೇ ಹೇ, ಲಾ ಲಾ ಲಾ, ಲಾ ಲಾ ಲಾ, ಲಾ ಲಾ ಲಾ, ಲಾ ಲಾ ಲಾ.
ಬಾರಪ್ಪ ರಾಜು.
ಅಣ್ಣ ಅತ್ತಿಗೆ.
ಏನಪ್ಪ ರಾಜು, ಲೇಟಾಗೆ ಬಂದಿದ್ಯಾ?
ಹೌದಣ್ಣ, ಸ್ವಲ್ಪ ಕೆಲಸವಿತ್ತು.
ಏನಪ್ಪಾ ರಾಜು ಅಂತ ಕೆಲ್ಸ?
ಅಣ್ಣ ಅತ್ತಿಗೆ, ನನ್ನ ಬಹುದಿನಗಳ ಕನಸು ಇಂದು ನನಸಾಗಿದೆ.
ಅದೇನಪ್ಪ ಅಂತ ಕನಸು?
ಅಣ್ಣ, ನನ್ನ ಕನಸು ಇದುವರೆಗೆ ನಾನು ಸಾಹಿತ್ಯ ಬರೆದಿದ್ದಕ್ಕೆ ಮಾನ್ಯತೆ ದೊರೆತಿರಲಿಲ್ಲ. ಈ ವರ್ಷ ಬೆಂಗಳೂರಿನಲ್ಲಿ ಸಾಹಿತ್ಯ ಸಮಾರಂಭ ನಡೆಯುತ್ತಿದೆ. ಆ ಸಾಹಿತ್ಯ ಅಕಾಡೆಮಿಯವರಿಗೆ ನಾ ಬರೆದ ಸಾಹಿತ್ಯವನ್ನ ಕಳಿಸಿದ್ದೇನೆ.
ತುಂಬಾ ಸಂತೋಷ ರಾಜು, ತುಂಬಾ ಸಂತೋಷ. ನನ್ನ ತಮ್ಮ ಒಬ್ಬ ಹೆಸರಾಂತ ಸಾಹಿತ್ಯಗಾರ ಎಂದು ಹೇಳಿಕೊಳ್ಳುವುದಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ.
ಅಣ್ಣ ಅತ್ತಿಗೆ, ಸಾಹಿತ್ಯ ರಚಿಸ್ತೇನೆ ಅನ್ನೋ ಯುವಕರಿಗೆ ಮನೆ ಬಿಟ್ಟು ತೊಲಗು ಅನ್ನೋ ಅಪ್ಪಂದಿರು ಇರುವ ಈ ಸಮಾಜದಲ್ಲಿ ನಿಮ್ಮಂತ ಅಣ್ಣ ಅತ್ತಿಗೆಯನ್ನು ಪಡೆದ ನಾನೇ ಧನ್ಯ ಅಣ್ಣ, ನಾನೇ ಧನ್ಯ.
ಅಂತ ದೊಡ್ಡ ಮಾತು ಯಾಕೆ ಆಡ್ತೀಯೋ? ನೀನು ನನ್ನ ತಮ್ಮ, ನಾವು ಮಾಡ್ಬೇಕಾದ ಕರ್ತವ್ಯ ಅಷ್ಟೇ.
ನೀವ್ ಹೀಗೆ ನಿಲ್ತಿರೋ, ಊಟಕ್ ಬರ್ತಿರೋ?
ನಿಲ್ಲೇ ನನ್ ಚಿನ್ನ, ನನ್ನ ತಮ್ಮ ಸತೀಶ ಬರುವವರೆಗೂ ಯಾವತ್ತಾದ್ರೂ ಊಟ ಮಾಡಿದ್ದೆವ?
ಆಯ್ತು, ಅಗೋ ಅವನೇ ಬಂದ.
ಅಣ್ಣ, ಅತ್ತಿಗೆ.
ಸತೀಶ್, ಇವಳು ಯಾರು?
ಇವಳು ನನ್ನ ಹೆಂಡತಿ ಕಾವೇರಿ ಅಂತ ಅತ್ತಿಗೆ.
ಸತೀಶ, ಇದೇನೋ ಹೇಳ್ತಾ ಇದ್ದೀಯಾ? ನಿಮ್ಮಣ್ಣನಿಗೆ ತಿಳಿಸದೆ ಮದುವೆಯಾಗುವಷ್ಟು ದೊಡ್ಡವನಾಗಿ ಬಿಟ್ಟಿಯೇನು?
ಅಣ್ಣ, ಯಾರು ಮಾಡಲ್ಲ ಅಂತ ತಪ್ಪನ್ನು ನಾನು ಮಾಡಿಲ್ಲ ಅಣ್ಣ. ಅಷ್ಟಕ್ಕೂ ನನಗೂ ಇಷ್ಟೊಂದು ಸ್ವಾತಂತ್ರ್ಯವಿಲ್ಲವೇ?
ಸತೀಶ, ನಾನು ಹಾಗೆ ಹೇಳ್ತಾ ಇದ್ದಿಲ್ಲಪ್ಪ. ನೀನಿನ್ನೂ ಚಿಕ್ಕವನೆಂದು ತಿಳಿದು ಬಿಟ್ಟಿದ್ದೆ, ಅದೇ ನನ್ನ ತಪ್ಪು. ನೀನೀಗ ತುಂಬಾ ಬೆಳೆದು ದೊಡ್ಡವನಾಗ್ಬಿಟ್ಟಿದೀಯಪ್ಪ, ತುಂಬಾ ಬೆಳೆದು ದೊಡ್ಡವನಾಗ್ಬಿಟ್ಟಿದ್ಯಾ.
ಏನ್ರಿ ಇದಿಲ್ಲ, ತಮ್ಮಂದ್ರು ಮಕ್ಕಳ ಸಮ ಅಂತ ಹೇಳ್ತಾ ಇದ್ರಲ್ಲ, ಏನಾಯ್ತು ನೋಡ್ರಿ.
ನೋಡು ಗಂಗಾ, ಒಳ್ಳೆಯ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಹುಟ್ಟಬೇಕಾದರೂ ಪುಣ್ಯ ಮಾಡಿರಬೇಕು, ಒಳ್ಳೆಯ ಮಕ್ಕಳನ್ನು ಹಡೆಯಬೇಕಾದರೂ ಪುಣ್ಯ ಮಾಡಿರಬೇಕು. ಇಲ್ಲ, ನಾವು ಅಂದುಕೊಂಡದ್ದು ಯಾವುದು ನಮ್ಮ ಹಣೆ ಬರದಲ್ಲಿ ನಡೆಯುವುದಿಲ್ಲ. ಇರಲಿ ಇರಲಿ, ಅವರಿಗೆ ಆರತಿ ಮಾಡಿ ಒಳಗೆ ಕರೆದುಕೋ.
ನೋಡಿ, ದಯವಿಟ್ಟು ನೀವು ತಪ್ಪು ತಿಳಿದುಕೊಳ್ಬೇಡಿ. ನೀವು ಹಿಂದೆ ನಡೆದಿದ್ದು ಮತ್ತೆ ಬರೋದಿಲ್ಲ. ನನ್ನಣ್ಣನ ಶ್ರೀಮಂತಿಕೆ, ನನ್ನ ತಂದೆಯ ಶ್ರೀಮಂತಿಕೆ ಎಲ್ಲವನ್ನೂ ಬಿಟ್ಟು ಬಂದಿದ್ದೇನೆ. ನಾವು ಮಾಡಿದ್ದು ತಪ್ಪು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ನೀವು.
ಬಾರದು ಬಪ್ಪದು ಕಾವೇರಿ, ಬಾರದು ಬಪ್ಪದು ಎಂಬ ಬಸವಣ್ಣನವರ ವಾಣಿಯಂತೆ ಒಡೆದ ಕನ್ನಡಿಯನ್ನು ಮತ್ತೆ ಜೋಡಿಸಿ ಸರಿ ಮಾಡಿದ ಉದಾಹರಣೆ ಇಡೀ ಇತಿಹಾಸದಲ್ಲಿಯೇ ಇಲ್ಲ. ಕಾವೇರಿ, ನನಗೆ ನಿನಗಿಂತಲೂ ಚೆನ್ನಾಗಿ ಗೊತ್ತು. ಗಂಗಾ, ಏ ಗಂಗಾ, ಅದೇನ್ ಮಾಡ್ತಾ ಇದ್ದೀಯಾ? ಬೇಗನೆ ಆರತಿ ಮಾಡಿ ಇವರನ್ನು ಮನೆ ತುಂಬಿಸಿಕೋ.
ಏನ್ರಿ?
ಗಂಗಾ, ನಾವು ಅಂದುಕೊಂಡದ್ದು ಏನೂ ನಡೆಯುವುದಿಲ್ಲ. ಇಲ್ಲಿ ಬಾಗಲ್ದಾಗ ಆರತಿ ಮಾಡಬಾರ್ದು, ಒಳಗ ಆರತಿ ಮಾಡಿ ಅಲ್ಲೇ ಅವ್ರನ್ನ ಕರ್ಕೊಂಡು ಹೋಗ್ಬಿಡು ಊಟಕ್ಕೆ. ನಂದು ಸ್ವಲ್ಪ ಕೆಲಸ ಗಂಗಾ, ಹೋಗಿ ಬರ್ತೀನಿ.
ಆಯ್ತು ರೀ.
ಕಾವೇರಿ, ನಂಗೆ ಸ್ವಲ್ಪ ಕೆರೆ ಕಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ಓಕೆ ರೀ. ಏನ್ ಕವಿರಾಜ್, ಏನು ಯೋಚನೆ ಮಾಡ್ತಾ ನಿಂತಿದ್ದೀರಾ ನೀವು? ನಾನು ಈ ಮನೆಗೆ ಏಕೆ ಕಾಲಿಟ್ಟೆ ಗೊತ್ತಾ? ಅಂದು ನನ್ನ ಪ್ರೀತಿಯನ್ನು ತಿರಸ್ಕಾರ ಮಾಡಿದ್ರಲ್ಲ, ಅದರ ಸೇಡಿಗೋಸ್ಕರ ನಿಮ್ಮ ತಮ್ಮನ ಸತಿಯಾಗಿ ಈ ಮನೆಗೆ ಕಾಲಿಟ್ಟಿದ್ದೇನೆ. ಅಷ್ಟೇ ಅಲ್ಲ, ತುಂಬಿದ ಈ ನಿಮ್ಮ ಸಂಸಾರವನ್ನು ಸರ್ವನಾಶ ಮಾಡೋದಕ್ಕಾಗಿ ಮೊದಲನೇ ಅಧ್ಯಾಯ ನಿನ್ನಿಂದಲೇ ಶುರುವಾಗ್ತದೆ.
ಕಾವೇರಿ, ನನಗೆ ಎಚ್ಚರ ಹೇಳುವಿಯಾ? ಅದು ವೀರಭದ್ರನ ತಮ್ಮನಿಗೆ ಎಚ್ಚರ ಹೇಳುವಿಯಾ? ಈ ಇನ್ನೊಂದು ಸಲ ಪಲ್ಟಿ ಹೊಡೆದ್ರು ನನ್ನಂತ ಗಂಡಸಾಗಕ್ಕೆ ಸಾಧ್ಯನೇ ಇಲ್ಲ.
ಅಷ್ಟೊಂದು ಧೈರ್ಯವಿದೆಯಾ ನಿನಗೆ? ಈ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಮುಂಬರುವ ಕಷ್ಟಗಳನ್ನು ಎದುರಿಸಲು ಸಿದ್ಧನಾಗು ನೀನು.
ಬಲಾತ್ಕಾರ ತುಂಬಿರುವ ಸೊಕ್ಕಿನ ಎಣ್ಣೆ, ನಿನಗೆ ಮುಂಬರುವ ಕಾಲವೇ ಉತ್ತರ ಕೊಡುತ್ತೆ. ಬರ್ತೀನಿ.
ಅದ್ಯಾವ ಕಾಲ ಬರ್ತೋ ನಾನು ನೋಡ್ತೀನಿ.
ನೋಡು ನೋಡು, ಸರಿಯಾಗಿ ನೋಡು. ಬಸವರಾಜ್ ಪದ್ಮಪ್ಪನವರು ಸಾಕಿನ್ ಗುಂಡಾನಟ್ಟಿ ಇವರು ನನ್ನ ಅಲ್ಪ ಕಲೆಯನ್ನು ಕೊಂಡು 101 ರೂಪಾಯಿ ಆಯಾರ ಮಾಡಿರುತ್ತಾರೆ. ಅವರಿಗೆ ಮಾರುತಿರಾಯ ಆಯುಸ್ಸು ಆರೋಗ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಎಂದು ಆ ಮಾರುತಿರಾಯನಲ್ಲಿ ಕೈಮುಗಿದು ಬೇಡಿಕೊಳ್ಳುತ್ತೇನೆ.
ಬಸವರಾಜ್ ಗುಂಡಾನಟ್ಟಿ ಇವರಾದರೂ ನನ್ನ ಅಲ್ಪ ಕಲೆಯನ್ನು ಕಂಡು ನನಗೆ 101 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಅವರಿಗಾದರೂ ತುಂಬಾ ಆಭಾರಿಯಾಗಿರುತ್ತೇನೆ. ಶಿವಾಜನ ಕಂಬಾರ್ ಇವರಾದರೂ ನನ್ನ ಅಲ್ಪ ಕಲೆಯನ್ನು ಕಂಡು ನನಗೆ 101 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗಾದರೂ ತುಂಬಾ ತುಂಬಾ ಆಭಾರಿಯಾಗಿರುತ್ತೇನೆ.